ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮ್ಗೆಲ್ಲರೂ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರಿ. ಇವತ್ತು ಭಾರತ ತಂಡದವರು ನಾವು ಅನ್ಕೊಂಡೇ ಇರ್ಲಿಲ್ಲ, ನಮ್ಮ ಭಾರತ ತಂಡ ಇಪ್ಪತ್ತೇಳು ವರ್ಷದ ದಾಖಲೆ ಮುರಿದು ಹಾಕ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಯಾವ ರೀತಿಯಾಗಿ ಮುರಿದು ಹಾಕಿದ್ದಾರೆ ಅಂದ್ರೆ, ಇಲ್ಲಿವರೆಗೂ ಇಪ್ಪತ್ತೇಳು ವರ್ಷ ಆಯ್ತು ಸ್ನೇಹಿತರೆ. ಇವಾಗ ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಶ್ರೀಲಂಕಾದವರು ಒಂದು ಅದ್ಭುತವಾದಂತ ಸೀರೀಸ್ ಗೆದ್ದಿದ್ರು. ಅಲ್ಲಿಕ್ಕಿಂತ ಇಲ್ಲಿವರೆಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಸೀರೀಸೇ ಗೆದ್ದಿರ್ಲಿಲ್ಲ. ಆ ರೀತಿಯಾಗಿ ದಾಖಲೆ ಇವತ್ತು ಮುರಿದು ಹಾಕಿದ್ದಾರೆ. ಯಾಕಂದ್ರೆ ಯಾರು ಶ್ರೀಲಂಕಾದವರು ಮುರಿದು ಹಾಕಿದ್ದಾರೆ, ಇದನ್ನು ಕೊಟ್ಟಿದ್ದು ಭಾರತ ತಂಡ ಅಂತ ಹೇಳ್ಬೋದಾಗಿದೆ. ವರ್ಲ್ಡ್ ಕಪ್ ಓಡಿಐ ನಲ್ಲಿ ಒಟ್ಟಾರೆಯಾಗಿ ಭಾರತ ಒಂಬತ್ತು ಪಂದ್ಯ ಗೆದ್ದಿರು ಸ್ನೇಹಿತರೆ. ಅಲ್ಲಿ ಸತತವಾಗಿ ಒಂಬತ್ತು ಪಂದ್ಯ ಗೆದ್ದಿದ್ದ ತಂಡ ಇವಾಗ ಮತ್ತೆ ಶ್ರೀಲಂಕಾ ವಿರುದ್ಧ ಎರಡು ಸೊನ್ನೆ ಮುಖಾಂತರ ಸೋಲ್ತಾರೆ ಅಂತ ಅಂದ್ರೆ ನಾಚಿಕೆ ಆಗ್ತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಆ ರೀತಿಯಾಗಿ ತಂಡ ರೆಡಿ ಮಾಡಿಕೊಂಡಿದ್ದಾರೆ ಗಂಭೀರ್ ಅವರು. ಹಾಗೇನೆ ಮೊದಲ ಬ್ಯಾಟಿಂಗ್ ಮಾಡಿತ್ತು ಶ್ರೀಲಂಕಾದವರು, ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಅವರು ಎರಡ್ ನೂರ ನಲವತ್ತೆಂಟು ರನ್ ಮಾಡ್ತಾರೆ, ವೈನ್ ಏಳು ವಿಕೆಟ್ ಕಳೆದುಕೊಂಡು. ಅದರಲ್ಲಿ ಅವಿಸ್ಕೋ ಫರ್ನಾಂಡೋ ತೊಂಬತ್ತಾರು ರನ್ ಮಾಡ್ತಾರೆ, ನಿಸಂಕ ನಲವತ್ತೈದು ರನ್ ಮಾಡ್ತಾರೆ, ಐವತ್ತು ರನ್ ಐವತ್ತ್ ಒಂಬತ್ತು ರನ್ ಮಾಡ್ತಾರೆ, ಕುಶಾಲ್ ಮೆಂಡಿಸ್ ಅವರು ಐವತ್ತ ಒಂಬತ್ತು ರನ್ ಮಾಡ್ತಾರೆ, ಕಮಿಂದು ಮೆಂಡಿಸ್ ಅವರು ಕೂಡ ಇಪ್ಪತ್ತ್ ಮೂರು ರನ್ ಮಾಡ್ತಾರೆ. ಈ ರೀತಿಯಾಗಿ ಡೇಂಜರ್ ಅಂತ ಬ್ಯಾಟಿಂಗ್ ಮೂಡ್ ಬರುತ್ತೆ ಇಲ್ಲಿ ಶ್ರೀಲಂಕಾ ಕಡೆಯಿಂದ. ಹಾಗಾಗಿ ಎರಡ್ ನೂರ ನಲವತ್ತೆಂಟು ರನ್ ಮಾಡ್ತಾರೆ. ಆದ್ರೂ ಕೂಡ ಒಂದು ಭಾರತ ತಂಡಕ್ಕೆ ಇದು ಸಾಧಾರಣ ಮೊತ್ತ ಅಂತ ಕೂಡ ಹೇಳಬಹುದಾಗಿದೆ. ಈ ರೀತಿಯಾಗಿ ಗುರಿ ಬೆನ್ನತ್ತೆ ನಮ್ಮ ಭಾರತ ತಂಡದವರು ಪವರ್ ಪ್ಲೇ ನಲ್ಲಿ ವಿಕೆಟ್ ಗಳಿಂದ ಕಳ್ಕೊತಾರೆ. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಮೇನ್ ಆಗಿ ಗಿಲ್ ಅವರು ಬೇಗ ಔಟ್ ಆಗ್ತಾರೆ. ಹಾಗೆ ಮತ್ತೆ Rohit Sharma ಅವರು ಮೂವತ್ತೈದು ರನ್ ಮಾಡಿ ಔಟ್ ಆಗ್ತಾರೆ. ವಿರಾಟ್ ಕೊಹ್ಲಿ ಬರೀ ಇಪ್ಪತ್ತು ರನ್ ಮಾಡಿ ಔಟ್ ಆಗ್ತಾರೆ. ಹಾಗೇನೆ ಅದ್ಭುತವಾದಂತ ಬ್ಯಾಟಿಂಗ್ ಆಡ್ತಾ ಇದ್ರು ವಾಷಿಂಗ್ಟನ್ ಸುಂದರ್ ಅವರು, ಅವರು ಕೂಡ ಒಂದು ಮೂವತ್ತು ರನ್ ಮಾಡ್ತಾರೆ, ಕೊನೆಯಲ್ಲಿ ಫೈಟ್ ಆಡ್ತಾರೆ. ಮತ್ತೆ ನಾವು ಹೀನಾಯ ಯಾಕೆ ಸೋತೀವಿಪ್ಪ ಅಂದ್ರೆ, ಮೊದಲನೇದಾಗಿ ನೋಡ್ಬೇಕಾದ್ರೆ ಅಯ್ಯರ್ ಮತ್ತೆ ಫೇಲ್ ಆಗಿದ್ದಾರೆ. ಅಯ್ಯರ್ ಅವರು ಸಖತ್ತಾಗಿ ಬರೀ ಎಂಟು ರನ್ ಮಾಡಿ ಔಟ್ ಆಗ್ತಾರೆ. ಪಂತ್ ಅವರು ಆರ್ ರನ್ ಮಾಡಿ ಔಟ್ ಆಗ್ತಾರೆ. ಹಾಗೇನೆ ರಿಯಾನ್ ಪರಾಗ್ ಕೂಡ ಬೇಗ ಔಟ್ ಆಗ್ತಾರೆ. ಶಿವಮ್ ದುಬೆ ಅವರು ಒಂಬತ್ತು ರನ್ ಮಾಡಿ ಔಟ್ ಆಗ್ತಾರೆ. ಇವರೆಲ್ಲ ಈ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ ಅಂದ್ರೆ ನನಗಂತೂ ಕೋಪ ಬರ್ತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕೆ ಅಂದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ಒಬ್ಬೊಬ್ಬರು ಒಂದು ಇಪ್ಪತ್ತು ಮೂವತ್ತು ರನ್ ಮಾಡ್ತೀರ, ಆರಾಮಾಗಿ ನಾವು ನೂರ ಹತ್ತು ರನ್ ಸೋಲ್ತಿರ್ಲಿಲ್ಲ, ಆರಾಮಾಗಿ ಗೆಲ್ತಿದ್ವಿ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ಮೇನ್ ಆಗಿ ವಿರಾಟ್ ಕೊಹ್ಲಿ ಅವರು ಅದ್ಭುತವಾದಂತ ಪ್ರದರ್ಶನ ಕೊಡೋಕ್ಕಾಗಿಲ್ಲ. ಮೊದಲ ಪಂದ್ಯದಲ್ಲಿ ಕೂಡ ಒಂದು ಬೇಗ ಔಟ್ ಆದ್ರು, ಎಲ್ ಬಿ ಡಬ್ಲ್ಯೂ ಔಟ್ ಆಗ್ತಾರೆ. ಎರಡನೇ ಪಂದ್ಯದಲ್ಲಿ ಕೂಡ ಎಲ್ ಬಿ ಡಬ್ಲ್ಯೂ ಔಟ್ ಆಗ್ತಾರೆ. ಮೂರನೇ ಪಂದ್ಯದಲ್ಲಿ ಕೂಡ ಒಂದು ಎಲ್ ಬಿ ಡಬ್ಲ್ಯೂ ಔಟ್ ಆಗ್ತಾರೆ. ಮತ್ತೆ ಹಾಗೇನೆ ಕೆ ಎಲ್ ರಾಹುಲ್ ಕೂಡ ಒಂದು ಒಳ್ಳೆ ರೀತಿ ಪ್ರದರ್ಶನ ಕೊಟ್ಟಿಲ್ಲ ಎರಡು ಪಂದ್ಯದಲ್ಲಿ. ಹಾಗೇನೆ ಅವ್ರ ಬದಲಿಗೆ ಪಂತ್ ಅವ್ರು ಬಂದಿರೋ, ಅವ್ರು ಏನು ಕೆಲಸ ಮಾಡಿಲ್ಲ. ಹಾಗೆ ಇವತ್ತು ರಿಯೋ ರಿಯಾನ್ ಪರಾಗ್ ಅವರು ಹೀರೋ ಆಗ್ಬೇಕಾದಂತ ಸನ್ನಿವೇಶ ಬಂದು ಕೂತಿತ್ತು, ಆದ್ರೂ ಕೂಡ ಅವ್ರು ಹೀರೋ ಆಗಕ್ಕಾಗಿಲ್ಲ. ಮೂರು ವಿಕೆಟ್ ಪಡೆದ್ರು ಕೂಡ. ಹಾಗೆ ಭಾರತ ತಂಡಕ್ಕೆ ಹೀನಾಯ ಸೋ ಸೋಲು ಅನುಭವಿಸಕ್ಕೆ ಇವರೆಲ್ಲ ಕಾರಣರಾಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಸೋತಿದ್ದಾರೆ ಗಂಭೀರ್ ಅವರು. ಈ ರೀತಿಯಾಗಿ ತಂಡ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಮಾತೇನ್ ಹೇಳಿದಂದ್ರೆ, ಭಾರತ ತಂಡ ಸೋಲಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಮೊದಲನೇದಾಗಿ ಬೌಲಿಂಗ್ ವಿಭಾಗದಲ್ಲಿ ಸ್ಟ್ರಾಂಗೆಸ್ಟ್ ಆದಂತ ಬೌಲಿಂಗ್ ನಮ್ಮ ಭಾರತ ತಂಡದಲ್ಲಿ ಇಲ್ಲ. ಬುಮ್ರಾ ಇಲ್ಲ, ಸಮಿ ಇಲ್ಲ, ಇವರೆಲ್ಲ ಇದ್ರು ನಾವು ಗೆಲ್ತಿದೀವಿ ಅಂತ ಕೂಡ ಹೇಳ್ಬೋ ಹೇಳ್ತಾ ಇದ್ದಾರೆ. ಈಗಾಗಲೇ ಟೀಕೆ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಭಾರತ ಸೋತಿದ್ದು ಎಲ್ಲಪ್ಪ ಅಂದ್ರೆ, ಬ್ಯಾಟಿಂಗ್ ವಿಭಾಗದಲ್ಲಿ ಒಂದು Rohit Sharma ಒಳ್ಳೆ ಸ್ಟಾರ್ಟ್ ನೀಡಿದ್ರು, ಮೂರು ಪಂದ್ಯದಲ್ಲಿ ಒಳ್ಳೆ ಸ್ಟಾರ್ಟ್ ನೀಡ್ತಾರೆ, ಇಪ್ಪತ್ತು ಎಸೆತಗಳಲ್ಲಿ ಮೂವತ್ತೈದು ರನ್ ಮಾಡ್ತಾರೆ. ಇದನ್ನು ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗಕ್ಕಾಗಿಲ್ಲ. ಇಲ್ಲಿ ಮಿಡಲ್ ಆರ್ಡರ್ ನಲ್ಲಿ ಬಂದಂತ ವಿರಾಟ್ ಕೊಹ್ಲಿ ಆಗಿರ್ಬೋದು, ಅಯ್ಯರ್ ಆಗಿರ್ಬೋದು, ಪಂತ್ ಆಗಿರ್ಬೋದು, ಶಿವಮ್ ದುಬೆ ಆಗಿರ್ಬೋದು, ರಿಯಾನ್ ಪರಾಗ್ ಆಗಿರ್ಬೋದು, ಇವರೆಲ್ಲ ಬೇಗ ಬೇಗ ಹತ್ತು ರನ್ ಮಾಡಿ ಔಟ್ ಆಗ್ತಾರೆ ಅಂದ್ರೆ ನಂಬಕ್ಕಾಗ್ತಾ ಇಲ್ಲ ODI ಪಂದ್ಯದಲ್ಲಿ. ಹಾಗೇನೆ ಟಿ ಟ್ವೆಂಟಿ ಪಂದ್ಯದಲ್ಲಿ ಕೂಡ ಒಳ್ಳೆ ರೀತಿ ಬ್ಯಾಟಿಂಗ್ ಆಡಿದ್ರು ಭಾರತ ತಂಡದವರು. ಆದ್ರೂ ಕೂಡ ಇವತ್ತು ಪಂದ್ಯ ಸೋತಿರೋದು ನಮಗಂತೂ ದುಃಖ ಆಗ್ತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕೆ ಅಂದ್ರೆ ಸ್ನೇಹಿತರೆ, ಇಲ್ಲಿ ಒಟ್ಟಾರೆ ಇಪ್ಪತ್ತೇಳು ವರ್ಷ ದಾಖಲೆ ಕ್ರಿಯೇಟ್ ಮಾಡಿದ್ದಾರೆ ಇಲ್ಲಿ ಶ್ರೀಲಂಕಾದವರು. ಇಪ್ಪತ್ತೇಳು ವರ್ಷದ ನಂತರ ಮತ್ತೆ ಸೀರೀಸ್ ಭಾರತ ಕಡೆಯಿಂದ ಕಸಿದುಕೊಂಡಿದ್ದಾರೆ. ಇದು ಒಂದು ಬಿಟ್ಟು ಕೊಡಬಾರ್ದಾಗಿತ್ತು. ನಮ್ಮ ಭಾರತ ತಂಡ ಇವತ್ತು ಗೆದ್ದು ಸಮಬಲ ಸಾಧಿಸಬೇಕಾಗಿತ್ತು. ಏನಂತೀರಿ ಸ್ನೇಹಿತರೆ, ನಮ್ಮ ಭಾರತ ತಂಡ ಒಂದು ಚಾಂಪಿಯನ್ ಟ್ರೋಫಿಗೆ ಈ ಇದೇ ತಂಡ ಆಡ್ಬೇಕಾ ಅಥವಾ ಬೇರೆ ತಂಡ ಆಡ್ಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದೆ.